ಒಬ್ಬ ಅಧ್ಯಕ್ಷ ಇಲ್ಲ, ಬಿಡಲ್ಲ ಇಲ್ಲ, ಬಿಡಲ್ಲ ನೀನು, ಬಿಡಲ್ಲ ಬಿಡಲ್ಲ.
ಅಧ್ಯಕ್ಷ, ಪಂಚಾಯತಿ ಅಧ್ಯಕ್ಷ ಮೇಲೆ ಕೈ ಮಾಡ್ತಾರೆ. ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೆ.
ಹೆಂಗ ಹೊಡೆದ ನೀನು? AC office ಹತ್ರ ಕರ್ಕೊಂಬಂದು.
ಆಫೀಸ್ ಆದಮೇಲೆ AC ಅವ್ರಿಗೆ ತಗೊಂಡಾಗ ನಾನೇನೆ ಕೊಡ್ತೀನಿ ಅಂತ ಹೇಳಿದ್ದೆ. ಇವರು ನನ್ನ 3 ದಿವಸದಿಂದ ಹೊಡಿಬೇಕು, ನನ್ನ ಕೊಲೆ ಮಾಡಬೇಕು ಅಂತ ಪ್ಲಾನ್ ಮಾಡೋರು ಸರ್. ನಾನು 3 ದಿವಸದ ಮುಂಚೆ ನನಗೆ ನೈಟ್ 11 ಗಂಟೆಗೆ ಕಾಲೆಲ್ಲ ಬಂದೈತೆ, ಬೆದರಿಕೆ ಆಗ್ತವ್ರೆ. ನಾನು ಒಬ್ಬ SC sir, ನಾನು ಆಗಿರೋದು ಅವ್ರಿಗೆ ಯಾರಿಗೂ ಇಷ್ಟ ಇಲ್ಲ ಸರ್. ಬಲವಂತವಾಗಿ ನನ್ನನ್ನು ಇಲ್ಲಿ ಕರ್ಕೊಂಬಂದು 7ರಿಂದ 8 ಜನ ಮೆಂಬರು ಇಲ್ಲಿಗೆ ಬಂದಿದ್ರು ಸರ್. ನಾನೆಲ್ಲ ಕೊಡಕ್ಕೆ ಬಂದಿರೋದು ಅವ್ರ ಕೈಲಿ ಕೊಡ್ಸೋಕ್ಕೆ ಅಂತ ಹೇಳಿ ಕರ್ಕೊಂಬಂದು PDO Ravindra ಅವರು ಭಾರಿ ನಮ್ಮ ಪಂಚಾಯತಲ್ಲಿ ಹಗರಣನೂ ಮಾಡವ್ರೆ, ಮತ್ತೆ ಇದಕ್ಕೆಲ್ಲ ಸೇರ್ಕೊಂಡು ಭಾರಿ ಇದು ಮಾಡಾರೆ. 29 ಲಕ್ಷ ರೂಪಾಯಿ ದುಡ್ಡು ಅವ್ಯವಹಾರ ಮಾಡಿರೋ ಸರ್. 1 ರೂಪಾಯಿ 2 ರೂಪಾಯಿ ಅಲ್ಲ. ನಾನು ಆಗಿ ಇದನ್ನೆಲ್ಲ ತೆಗಿಸ್, ನಾನೊಬ್ಬ ರೈತನ ಮಗ ಸರ್, ನನ್ನ ಬಡವನ ಮನೆಯಿಂದ ಹುಟ್ಟು ಬಂದಿರೋದು. ಇದನ್ನೆಲ್ಲ ತೆಗಿತಾನೆಲ್ಲ, ಇನ್ನು ನಮ್ಮ ಮಾನ ಮರ್ಯಾದೆ ಓದ್ತಾಗಲ್ಲ ಅಂದ್ಬಿಟ್ಟು ಕರ್ಕೊಂಬಂದು ಇಲ್ಲಿ ನನಗೆ ಈ ಥರ ಎಲ್ಲ ಪರಿಸ್ಥಿತಿ ಬರೋ ಈ ಥರ ಮಾಡವ್ರೆ. ಆಮೇಲೆ ನಾನು ಯಾರು ಕೈಯೂ ಮಾಡಿಲ್ಲ, ಏನಿಲ್ಲ, ವಿಡಿಯೋನೂ ಐತೆ ನನ್ನ ಹತ್ರ. ಇವ್ರು ಈ ಥರ ಮಾಡ್ತಾರಂತ ನನಗೆ ಮೊದಲೇ ಪ್ಲಾನ್ ಇತ್ತು. ಈ ಥರ ಇಟ್ಕೊಳಕ್ ಬಂದಿದ್ದ, ತೆಳ್ದ ನೂಗ್ತಾ ಅಂತ ಅವರೆಲ್ಲ ನನ್ನ ಹತ್ರ ವಿಡಿಯೋನೂ ಐತೆ. ಮತ್ತೆ ನನ್ನ ಒಂದು 7ರಿಂದ 8 ಜನ ಕಾರಲ್ಲಿ ಬಂದವ್ರೆ ಸರ್. ಬಂದು ಅವರು ಸರ್ ಆಂಜನ ಮೂರ್ತಿ ಅಂತ ಮೆಂಬರು, ರಘು ಅಂತ ಲಕ್ಷಾಂದ್ರ ಮೆಂಬರು, ಮತ್ತೆ ನವೀನ್ ಕುಮಾರ್ ಗೌರಮ್ಮರ್ ಮಗ ನವೀನ್ ಕುಮಾರು, ಆಮೇಲೆ ಇನ್ನೊಬ್ರ ಹೆಸರು ಗೊತ್ತಿಲ್ಲ ಸರ್, ಅದು ವಿಡಿಯೋ ಕೊಡಿ ಸರ್, ಅದು ಅವ್ರ ಹೆಸರು ಇನ್ನೊಬ್ರು ಗೊತ್ತಿಲ್ಲ.
ಇಲ್ಲಿ ಮಾತಾಡಿ ಮಾತಾಡಿ.
ಆಮೇಲೆ ಶೈಲೇಂದ್ರ ಅನ್ನೋರು ಬಂದವ್ರೆ, ಪಾರ್ಚಿನರ್ ಕಾಲ ಬೇಕಾದ್ರೆ ಎಲ್ಲ ನಾ ಇಲ್ಲಿ CC camera ಇದ್ರೆ ತಗುಸಿ ಸರ್, ನಾನು ಸುಳ್ಳು ಹೇಳಿದ್ರೆ. ಆಮೇಲೆ CC ಕ್ಯಾಮ್ರಾದಲ್ಲಿ ಬಂದವ್ರು ಸರ್, ಅವರೆಲ್ಲ ಬಂದು ನನ್ಗೆ 7ರಿಂದ 8 ಜನ ಹೊಡೆದವ್ರೆ ಸರ್. ಹೊಡಿಬೇಕಾದ್ರೆ ಸಾರ್ವಜನಿಕರ ಪಬ್ಲಿಕ್ಕಲ್ಲಿ ನಾನು ಇದ್ದಾಗ ನೋಡಿ ಕೆಲವರೆಲ್ಲ ಪಾಪ ನನ್ನನ್ನು ಬಿಡಿಸಿ ನನಗೆ ಹೊಡೆಯೋಕ್ಕೆ ಸಾಯಿಸ್ ಗೀಸ್ತವ್ರು ಅಂದ್ಬಿಟ್ಟು ನನಗೆ ಭಯದಿಂದ ನಾನು ಎಲ್ಲೂ ಓಡಾಗಲಿಲ್ಲ. AC ಆಫೀಸಿಗೆ ಬಂದು AC ಆಫೀಸಲ್ಲಿ ಕುಂತ್ಕೊಂಡೆ. AC ಆಫೀಸಿಂದ ಮೇಡಮ್ ಅವರು ಯಾರು ಒಬ್ರು ಸರ್ಗೇಳಿ ಪೊಲೀಸ್ನವ್ರನ್ನ ಕರ್ಸ್ಕೊಂಡವ್ರೆ. ಇದು ಇಷ್ಟು ನಡೆದ ಸರ್.
ಏನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾ ಇರೋದು ಅವರು ಅಂತ?
ಅವರು ಹಗರಣ ಮಾಡವ್ರೆ. 15 ಫೈನಾನ್ಸಲ್ಲಿ ನಾನು 27ನೇ ತಾರೀಕು ಅಧ್ಯಕ್ಷ ಆಗಿದ್ದೀನಿ, 5ನೇ ತಿಂಗಳಲ್ಲಿ 27ನೇ ತಾರೀಕು.
ಮೆಂಬರ್ ಯಾಕಣ ಹೊಡಿಯಕ್, ಮೆಂಬರ್ ಯಾಕಣ ಹೊಡಿಯಕ್ ಅಕ್ಕ, ಏಕೆ ಕರ್ಕೊಂಬಂದ್ರು? ಅಲ್ಲ
ಈಗ 8 ಜನ ಬಂದಿದ್ರಲ್ಲ, ಅವ್ರನ್ನು ಕರ್ದಿಲ್ಲ, ಇವ್ರನ್ನು ಕರ್ದಿಲ್ಲ ಅಂದ್ರೆ ನೀನ್ ಬಂದ್ ಯಾಕೆ ಜಗಳ ಮಾಡಿದ್ರು?
ಆದ್ಮೇಲೆ AC ಅವ್ರಿಗೆ ತಗೊಂಡೋಗಿ ನಾನೇನೆ ಕೊಡ್ತೀನಿ ಅಂತ ಹೇಳಿದ್ದೆ. ಇವರು ನನ್ನ 3 ದಿವಸದಿಂದ ಹೊಡಿಬೇಕು, ನನ್ನ ಕೊಲೆ ಮಾಡಬೇಕು ಅಂತ ಪ್ಲಾನ್ ಮಾಡೋರು ಸರ್. ನಾನು 3 ದಿವಸದ ಮುಂಚೆ ನನಗೆ ನೈಟ್ 11 ಗಂಟೆಗೆ ಕಾಲೆಲ್ಲ ಬಂದೈತೆ, ಬೆದರಿಕೆ ಆಗ್ತವ್ರೆ. ನಾನು ಒಬ್ಬ SC sir, ನಾನು ಆಗಿರೋದು ಅವ್ರಿಗೆ ಯಾರಿಗೂ ಇಷ್ಟ ಇಲ್ಲ ಸರ್. ಬಲವಂತವಾಗಿ ನನ್ನನ್ನು ಇಲ್ಲಿ ಕರ್ಕೊಂಬಂದು 7ರಿಂದ 8 ಜನ ಮೆಂಬರು ಇಲ್ಲಿಗೆ ಬಂದಿದ್ರು ಸರ್. ನಾನೆಲ್ಲ ಕೊಡಕ್ಕೆ ಬಂದಿರೋದು ಅವ್ರ ಕೈಲಿ ಕೊಡ್ಸೋಕ್ಕೆ ಅಂತ ಹೇಳಿ ಕರ್ಕೊಂಬಂದು PDO Ravindra ಅವರು ಭಾರಿ ನಮ್ಮ ಪಂಚಾಯತಲ್ಲಿ ಹಗರಣನೂ ಮಾಡವ್ರೆ, ಮತ್ತೆ ಇದಕ್ಕೆಲ್ಲ ಸೇರ್ಕೊಂಡು ಭಾರಿ ಇದು ಮಾಡ್ಯಾರ. 29 ಲಕ್ಷ ರೂಪಾಯಿ ದುಡ್ಡು ಅವ್ಯವಹಾರ ಮಾಡಿರೋ ಸರ್. 1 ರೂಪಾಯಿ 2 ರೂಪಾಯಿ ಅಲ್ಲ. ನಾನು ಆಗಿ ಇದನ್ನೆಲ್ಲ ತೆಗಿಸ್, ನಾನೊಬ್ಬ ರೈತನ ಮಗ ಸರ್, ನನ್ನ ಬಡವನ ಮನೆಯಿಂದ ಹುಟ್ಟು ಬಂದಿರೋದು. ಇದನ್ನೆಲ್ಲ ತೆಗಿತಾನೆಲ್ಲ, ಇನ್ನು ನಮ್ಮ ಮಾನ ಮರ್ಯಾದೆ ಓದ್ತಾವಿಲ್ಲ ಅಂದ್ಬಿಟ್ಟು ಕರ್ಕೊಂಬಂದು ಇಲ್ಲಿ ನನಗೆ ಈ ತರ ಎಲ್ಲ ಪರಿಸ್ಥಿತಿ ಬರೋ ಈ ತರ ಮಾಡವ್ರೆ. ಆಮೇಲೆ ನಾನು ಯಾರು ಕೈಯೂ ಮಾಡಿಲ್ಲ, ಏನಿಲ್ಲ, ವಿಡಿಯೋನೂ ಐತೆ ನನ್ನ ಹತ್ರ. ಇವ್ರು ಈ ತರ ಮಾಡ್ತಾರಂತ ನನಗೆ ಮೊದ್ಲೇ ಪ್ಲಾನ್ ಇತ್ತು. ಈ ತರ ಇಟ್ಕೊಳಕ್ ಬಂದಿದ್ದ, ತೆಳ್ದ ನೂಗ್ತಾ ಅಂತ ಅವರೆಲ್ಲ ನನ್ನ ಹತ್ರ ವಿಡಿಯೋನೂ ಐತೆ. ಮತ್ತೆ ನನ್ನ ಒಂದು 7ರಿಂದ 8 ಜನ ಕಾರಲ್ಲಿ ಬಂದವ್ರೆ ಸರ್. ಬಂದು ಅವರು ಸರ್ ಆಂಜನ ಮೂರ್ತಿ ಅಂತ ಮೆಂಬರು, ರಘು ಅಂತ ಲಕ್ಷಾಂದ್ರ ಮೆಂಬರು, ಮತ್ತೆ ನವೀನ್ ಕುಮಾರ್ ಗೌರಮ್ಮರ್ ಮಗ ನವೀನ್ ಕುಮಾರ್, ಆಮೇಲೆ ಇನ್ನೊಬ್ರ ಹೆಸರು ಗೊತ್ತಿಲ್ಲ ಸರ್, ಅದು ವಿಡಿಯೋ ಕೊಡಿ ಸರ್, ಅದು ಅವ್ರ ಹೆಸರು ಇನ್ನೊಬ್ರು ಗೊತ್ತಿಲ್ಲ.
ಇಲ್ಲಿ ಮಾತಾಡಿ ಮಾತಾಡಿ.
ಆಮೇಲೆ ಶೈಲೇಂದ್ರ ಅನ್ನೋರು ಬಂದವ್ರೆ, ಫಾರ್ಚುನರ್ ಕಾಲ ಬೇಕಾದ್ರೆ ಎಲ್ಲ ನಾ ಇಲ್ಲಿ CC camera ಇದ್ರೆ ತೆಗಿಸಿ ಸರ್, ನಾನು ಸುಳ್ಳು ಹೇಳಿದ್ರೆ. ಆಮೇಲೆ CC ಕ್ಯಾಮ್ರಾದಲ್ಲಿ ಬಂದವ್ರು ಸರ್, ಅವರೆಲ್ಲ ಬಂದು ನನ್ಗೆ 7ರಿಂದ 8 ಜನ ಹೊಡೆದವ್ರೆ ಸರ್. ಹೊಡಿಬೇಕಾದ್ರೆ ಸಾರ್ವಜನಿಕರ ಪಬ್ಲಿಕ್ ಅಲ್ಲಿ ನಾನು ಇದ್ದಾಗ ನೋಡಿ ಕೆಲವರೆಲ್ಲ ಪಾಪ ನನ್ನನ್ನು ಬಿಡಿಸಿ ನನಗೆ ಹೊಡೆಯೋಕೆ ಸಾಯಿಸ್ ಗೀಸ್ತವ್ರು ಅಂದ್ಬಿಟ್ಟು ನನಗೆ ಭಯದಿಂದ ನಾನು ಎಲ್ಲೂ ಓಡಾಗಲಿಲ್ಲ. AC ಆಫೀಸಿಗೆ ಬಂದು AC ಆಫೀಸಲ್ಲಿ ಕುಂತ್ಕೊಂಡೆ. AC ಆಫೀಸಿಂದ ಮೇಡಮ್ ಅವರು ಯಾರು ಒಬ್ರು ಸರ್ಗೇಳಿ ಪೊಲೀಸ್ನವ್ರನ್ನ ಕರ್ಸ್ಕೊಂಡವ್ರೆ. ಇದು ಇಷ್ಟು ನಡೆದ ಸರ್.
ಏನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾ ಇರೋದು ಅವರು ಅಂತ?
ಅವರು ಹಗರಣ ಮಾಡವ್ರೆ. 15 ಫೈನಾನ್ಸ್ ಅಲ್ಲಿ ನಾನು 27ನೇ ತಾರೀಕು ಅಧ್ಯಕ್ಷ ಆಗಿದ್ದೀನಿ, 5ನೇ ತಿಂಗಳಲ್ಲಿ 27ನೇ ತಾರೀಕು.